ಹಬ್ಬ ಅಂದರೆ ನೆನಪಾಗದೆ ಶಾವಿಗೆ ಪಾಯಸ ಮತ್ತು ಒಬ್ಬಟ್ಟು ಅಲ್ವಾ? ಆದರೆ ಹಬ್ಬದಲ್ಲೂ ಕೂಡ ದಿಢೀರನೆ ನಾವು ಅಕ್ಕಿ ಒತ್ತು ಶಾವಿಗೆ ಮತ್ತು ಅದಕ್ಕೆ ಕಾಯಿ ಹಾಲನ್ನು ಕೂಡ ಮಾಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ತುಂಬ ಸುಲಭವಾಗಿ ಯಾವುದೇ ಗಂಟಿಲ್ಲದೆ ಕೂಡ ನಾವು ಅಕ್ಕಿ ಒತ್ತು ಶಾವಿಗೆನ ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ಸೊ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Chandana. Hi hello, welcome back to my YouTube channel. ಮೊದಲಿಗೆ ಎರಡೂವರೆ ಕಪ್ಪಷ್ಟು ನೀರನ್ನು ಒಂದು ಪಾತ್ರೆಯಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪನ್ನು ಹಾಕಿ ನೀರನ್ನು ಕುದಿಯೋದಕ್ಕೆ ಬಿಡಬೇಕು. ನೀರು ಕುದೀತಾ ಇದ್ದಂಗೆ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕಬೇಕು. ಅಕ್ಕಿ ಹಿಟ್ಟು ಹಾಕ್ತಾ ಇದ್ದಂಗೆ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಈ ರೀತಿ ಕುದೀತಾ ಇದ್ದಂಗೆ ಅದನ್ನು ನಿಧಾನವಾಗಿ ಈ ರೀತಿ ತಿರುಗಿಸ್ತಾ ಇರಬೇಕು. ತಿರುಗಿಸ್ತಾ ಇದ್ದರೆ ಅದರಲ್ಲಿ ಯಾವುದೇ ರೀತಿ ಗಂಟಿಲ್ಲದೆ ರೀತಿ ಮುದ್ದೆ ಥರ ನಾವು ಹೇಗೆ ರಾಗಿ ಮುದ್ದೆ ಮಾಡ್ತೀವಿ, ಸೊ ಅದೇ ಥರನೇ ಈ ಒಂದು ಅಕ್ಕಿ ಹಿಟ್ಟಿನ ಮುದ್ದೆನ ಮಾಡ್ಕೋಬೇಕಾಗತ್ತೆ. ಸೊ ಫೈನಲಿ ಈ ರೀತಿ ತಿರುಗಿಸ್ತಾ ಇದ್ದರೆ ಗಟ್ಟಿ ಆಗ್ತಾ ಹೋಗುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಳ್ತಾ ಇದ್ದರೆ ಅದನ್ನು ಮುಟ್ಟಿ ನೋಡಿದ್ರೆ ಅದು ಕೈಗೆ ಯಾವುದೇ ರೀತಿ ಅಂಟ್ಕೋಬಾರ್ದು. ಸೊ ಫೈನಲಿ ಅಕ್ಕಿ ಹಿಟ್ಟಿನ ಮುದ್ದೆ ರೆಡಿಯಾಗುತ್ತೆ. ಸೊ ಈ ಒಂದು ಮುದ್ದೆನ ನಾವು ಶಾವಿಗೆ ಒತ್ತೋ ಮಿಷಿನ್ ಇದೆ, ಸೊ ಆ ಒಂದು ಮಿಷಿನಲ್ಲಿ ಈ ಒಂದು ಮುದ್ದೆನ ಹಾಕಿ ಅದಕ್ಕೆ ಚೆನ್ನಾಗಿ ಎಣ್ಣೆನ ಸವರಿ ಮುದ್ದೆನ ಹಾಕಿ ನಾವು ಒತ್ತಬೇಕಾಗುತ್ತೆ. ಅಥವಾ ಚಕ್ಲಿ ಮಾಡುವಂಥ ಒರಳು ಕೂಡ ಇದೆ, ಸೊ ಅದರಲ್ಲೂ ಕೂಡ ನಾವು ಈ ಒಂದು ಶಾವಿಗೆನ ಮಾಡ್ಕೋಬೋದು. ಸೊ ಈ ಮಿಷಿನಲ್ಲಿ ಮಾಡಿದ್ರೆ ಇದೊಂಥರ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಾವು ಒತ್ತು ಶಾವಿಗೆನ ನಾವು ಈ ಒಂದು ಮಿಷಿನಲ್ಲಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ, ಸೊ ಎಷ್ಟು ಆರಾಮಾಗಿ ಶಾವಿಗೆನ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ರೀತಿ ಒತ್ತು ಶಾವಿಗೆನ ರೆಡಿ ಮಾಡ್ಕೊಂಡ್ವಿ. ಸೊ ಇದಕ್ಕೆ ಕಡಲೆ ಶೇಂಗಾ ಪುಡಿ ಮತ್ತು ಕಾಯಿ ಹಾಲು ಮಾಡ್ಕೊಳ್ತೀವಿ. ಇದಕ್ಕೆ ಬೇಕಾಗಿರೋದು ಕಡಲೆ, ಹಾಗೆ ಹುರಿದಿಟ್ಟಿರುವಂಥ ಕಡಲೆ ಬೀಜ ಮತ್ತು ಎಳ್ಳನ್ನ ತಗೊಳ್ತೀವಿ. ಒಂದೊಂದಾಗಿ ಇದನ್ನು ಎಲ್ಲದನ್ನು ತರಿ ತರಿಯಾಗಿ ರುಬ್ಬಿಕೊಂಡು ಮಿಕ್ಸ್ ಮಾಡ್ತೀವಿ. ಸೊ ನಂತರ ಕಾಯಿ ಹಾಲನ್ನು ಕೂಡ ಪ್ರಿಪೇರ್ ಮಾಡ್ಕೋಬೇಕು. ಕಾಯಿ ಹಾಲು ಮಾಡೋದಕ್ಕೆ ಒಂದು ಕಪ್ ಕಾಯಿ ಹಾಗೆ ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಕಿ ಸಣ್ಣಗೆ ರುಬ್ಕೋಬೇಕು. ಸೊ ಈ ರೀತಿ ಕಾಯಿ ಹಾಲನ್ನು ನಾವು ರೆಡಿ ಮಾಡ್ಕೋಬೇಕು. ಕಡಲೆ ಶೇಂಗಾ ಪುಡಿ ಮತ್ತು ಕಾಯಿ ಹಾಲು ರೆಡಿ ಇದೆ. ಈ ಒಂದು ಅಕ್ಕಿ ಒತ್ತು ಶಾವಿಗೆಗೆ ಮೇಲ್ಗಡೆ ನಾವು ಕಡಲೆ ಶೇಂಗಾ ಪುಡಿ ಮತ್ತು ಅದ್ರ ಜೊತೆಗೆ ಕಾಯಿ ಹಾಲು ಹಾಕೊಂಡು ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಈ ಒಂದು ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.